Shakthi Astra News ಗೆ ಸ್ವಾಗತ.
ಇವತ್ತು ಚಿಕ್ಕಬಾಣಾವರ ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ಅವರ ಯಶಸ್ ವಿದ್ಯಾ ಕೇಂದ್ರಕ್ಕೆ ನಾನು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಇವತ್ತಿನ ಈ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಈ ಯಶಸ್ ವಿದ್ಯಾಸಂಸ್ಥೆ ಎಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡ್ತು ಅಂತಂದರೆ, ನಿಜವಾಗಲೂ ನನಗೆ ಮತ್ತೊಮ್ಮೆ ಕರ್ನಾಟಕದ ಏಕೀಕರಣ ಆದ ಆ ಸಂದರ್ಭ ಮತ್ತೊಮ್ಮೆ ನೆನಪಾಯಿತು ರೀ. ಅಷ್ಟು ಆ ಒಂದು ವೈಭವಯುತವಾಗಿರ್ತಕ್ಕಂಥ ಅರ್ಥದಲ್ಲಿ ನನ್ನನ್ನು ಕೂಡಿಸಿ ಸಮಗ್ರ ಈ ಚಿಕ್ಕಬಾಣಾವರದ ಪುರವನ್ನು ಸು ಮೆರವಣಿಗೆಯಿಂದ ಸುತ್ತುವರಿಸಿ, ಅದರಲ್ಲಿ ನಮ್ಮ ನಗಲಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕ ಅವರ ಭಾವಚಿತ್ರವನ್ನು ಎದುರಿಗಿಟ್ಟುಕೊಂಡು ಅವರಿಗೆ ಗೌರವ ಸೂಚಿಸ್ತಾ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಶಾಲೆ ಅಭಿವೃದ್ಧಿ ಪಥದಲ್ಲಿರ್ತಕ್ಕಂಥ ಯಶಸ್ ವಿದ್ಯಾ ಕೇಂದ್ರ ಇದೇ ರೀತಿ ಕನ್ನಡಕ್ಕೆ, ಕನ್ನಡ ರಾಜ್ಯಕ್ಕೆ ತನ್ನ ಕೊಡುಗೆಯನ್ನು ಕೊಡುವುದಲ್ಲದೆ ಆ ಯಶಸ್ ಕೇಂದ್ರ, ವಿದ್ಯಾ ಕೇಂದ್ರ ಅಭಿವೃದ್ಧಿ ಆಗಲಿ, ಉಜ್ವಲವಾಗಲಿ, ಗಟ್ಟಿಯಾಗಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ ನನ್ನ ಮಾತು ವಿರಾಮ ಮಾಡ್ತೇನೆ. ನಮಸ್ಕಾರ.
ಇವತ್ತು ಯಶ್ ಇವತ್ತು ಎಸ್ ಎಸ್ ವಿದ್ಯಾಕೇಂದ್ರದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ತುಂಬ ವಿಭ್ರ ಅದ್ಭುತವಾಗಿ ಮಾಡಿದ್ದಾರೆ. ಗುರುರಾಜ್ ಹೊಸಕೋಟೆ ಸಾಹೇಬ್ರನ್ನ ಕರೆಸಿ ರಥದಲ್ಲಿ ಮೆರವಣಿಗೆ ಮಾಡೋ ಮೂಲಕ ಮುಖೇನ ಚಿಕ್ಕಬಾಣಾವರ ಸಂತೆಬೀದಿ ವೃತ್ತದಿಂದ ಶಾಲೆವರೆಗೂ ತ ಬಂದಿದ್ದಾರೆ, ವಾದ್ಯಗೋಷ್ಠಿಗಳು ಮಾಡಿಕೊಂಡು ವಿವಿಧ ಕಲಾ ತಂಡಗಳಿಂದ. ಇದು ಉದ್ದೇಶ ಅವ್ರದ್ದು ಪ್ರತಿಯೊಂದು ಸಾಂಸ್ಕೃತಿಕ ಹಬ್ಬಗಳಲ್ಲಿ, ನಮ್ಮ ಹಬ್ಬಗಳಲ್ಲಿ ಅವರು ವಿಶಿಷ್ಟ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಏನಕ್ಕೆ ಅಂದರೆ ಈಗಿನ ಮಕ್ಕಳುಗಳಿಗೆ ಇವತ್ತಿನ ನಮ್ಮ ಹಿಂದಿನ ಸಂಸ್ಕೃತಿಗಳು ಅವ್ರಿಗೆ ಗೊತ್ತಿಲ್ಲ. ಆ ಸಂಸ್ಕೃತಿಗಳನ್ನು ಇಲ್ಲಿ ತೋರ್ ಮಕ್ಕಳಿಗೆ ತೋರ್ಪಡಿಸ್ತಾ ಇದ್ದಾರೆ. ಈಗ ರಾಗಿ ಕಣ ರಾಶಿ ಮಾಡತಕ್ಕಂಥದ್ದು ಇರ್ಬೋದು, ವಿಜ್ಞಾನದಲ್ಲಿ ಅವರು ತಯಾರು ಮಾಡಿ ಈ ಪ್ರತಿಯೊಂದು ಕಾರ್ಯಕ್ರಮ ನಾವು ನೋಡ್ತಾ ಇದ್ದೀವಿ, ವಿಭಿನ್ನವಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಹೇಬರು ಬಂದಿರೋದು ನಮ್ಮ ಚಿಕ್ಕಬಾಣಾವರ ಗ್ರಾಮಕ್ಕೆ ಒಂದು ಹೆಮ್ಮೆ. ಅವರ ಅದ್ಭುತವಾದ ಜನಪದ ಹಾಡುಗಳು ತುಂಬ ಅದ್ಭುತವಾಗಿ ಮೂಡಿಬಂತು ಇಲ್ಲಿ. ಹಾಗಾಗಿ ನಮ್ಮಲ್ಲಿ ಜನಪದ ಕಲೆ ಬಗ್ಗೆ ಯಾರಿಗೂ ಅರಿವಿಲ್ದಂಗೆ ಆಗೋಗ್ಬಿಟ್ಟಿದೆ, ಜನಪದ ಇದೇ ನಡೀತಾ ಇಲ್ಲ. ಹಾಗಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಮುಂದಿನ ದಿನದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ಆರ್ಕೆಸ್ಟ್ರಾ ಇನ್ನೊಂದು ಮತ್ತೊಂದು ಬಿಟ್ಟು ಜಾನಪದ ಕಲೆಯನ್ನು ನಾವು ಎತ್ತಿಡಿಬೇಕು ಅಂತ ಹೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಈ ಒಂದು ಅದ್ಭುತ ಕಾರ್ಯಕ್ರಮ ಮಾಡಿದಂಥ ಯಶಸ್ ಶಾಲೆಯ ಕೃಷ್ಣಪ್ಪ ಸರ್ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಹೇಳೋಕ್ಕೂ ಸಹ ಇಷ್ಟಪಡ್ತೀನಿ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.